A1tvnews chintamani ವೀಕ್ಷಕರಿಗೆ ಸ್ವಾಗತ. ಮುಂಬೈ ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಾನಾಯಕ ಅಂಬೇಡ್ಕರ್ ಸೇವಾ ಸಮಿತಿ. ಹೌದು ವೀಕ್ಷಕರೇ, ವಿಶ್ವದಲ್ಲೇ ಅತ್ಯುತ್ತಮ ಸಂವಿಧಾನ ರಚಿಸಿದ ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ಮಹಾಪರಿನಿರ್ವಾಣ ದಿನಾಚರಣೆಯಲ್ಲಿ ಭಾಗವಹಿಸಲು ಮಹಾನಾಯಕ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಬುಧವಾರ ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮದಿಂದ ಮುಂಬೈಗೆ ತೆರಳಿ ಅಲ್ಲಿ ನಡೆದ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗಿಸಿ ಅಂಬೇಡ್ಕರ್ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ಪ್ರಾರ್ಥಿಸಿದರು. ಎಸ್, ಮುಂಬೈಗೆ ಹೊರಟ ತಂಡದಲ್ಲಿ ಗೌರವಾಧ್ಯಕ್ಷ ವೆಂಕಟರಾಯಪ್ಪ, ಉಪಾಧ್ಯಕ್ಷ ಜಂಗಮಶೀಗೆಹಳ್ಳಿ ದೇವರಾಜ್, ಸಂಚಾಲಕ ಟಿಎಂ ಜೈಪಾಲ್, ಸದಸ್ಯರಾದ ನಾರಾಯಣಸ್ವಾಮಿ, ಭೈರಪ್ಪ, ಶೀಲಘಟ್ಟ ಘಟಕದ ಚೀಮಂಗಲ ಲಕ್ಷ್ಮಿ, ಮಂಜುಳಾ, ನಾಗವೇಣಿ, ಅನಿತಾ, ನಂದಿನಿ, ಕನಕ, ರಾಜಮ್ಮ, ಲಕ್ಷ್ಮಮ್ಮ, ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
Dhammaṃ kāyena passati, sa me dhammadharo hoti, yo dhammaṃ na pamajjati. Natthi me saraṇaṃ aññaṃ, buddho me saraṇaṃ varaṃ, etena saccavajjena hotu me jayamaṅgalaṃ. Natthi me saraṇaṃ aññaṃ, dhammo me saraṇaṃ varaṃ, etena saccavajjena hotu me jayamaṅgalaṃ. Natthi me saraṇaṃ aññaṃ, saṅgho me saraṇaṃ varaṃ, etena saccavajjena hotu me jayamaṅgalaṃ. Namo buddhāya, namo dhammāya, namo
उठा रे.
saṅghāya.
इटला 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 इटला.
जय भीम.
हॅलो, सर्व बंधू भगिनींना विनंती करण्यात येईल की पूजास्थानाच्या समोर जे दानपात्र.